ಕುಶಾಲನಗರ ಗೊಂದಿ ಬಸವನಹಳ್ಳಿ ಗ್ರಾಮದ ಹಾಲುತ್ಪಾದಕರ ಸಹಕಾರ ಸಂಘಕ್ಕೆ ನೂತನ ಸಾಲಿನ ನಿರ್ದೇಶಕರ ಅವಿರೋಧ ಆಯ್ಕೆ ನಡೆಯಿತು. ಮುಂದಿನ ಐದು ವರ್ಷಗಳ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ನವೆಂಬರ್ ಇಪ್ಪತ್ತೆರಡಕ್ಕೆ ಚುನಾವಣೆ ನಿಗದಿಯಾಗಿತ್ತು. ಹದಿಮೂರು ಮಂದಿ ನಿರ್ದೇಶಕರ ಸ್ಥಾನಕ್ಕೆ ಕೇವಲ ಹನ್ನೆರಡು ನಾಮಪತ್ರಗಳು ಮಾತ್ರ ಸಲ್ಲಿಕೆಯಾಗಿದ್ದವು. ಪರಿಶಿಷ್ಟ ಜಾತಿ ಮೀಸಲು ಸ್ಥಾನಕ್ಕೆ ನಾಮಪತ್ರ ಸಲ್ಲಿಕೆಯಾಗದ ಹಿನ್ನೆಲೆ ಉಳಿದ ಹನ್ನೆರಡು ಸ್ಥಾನಗಳಿಗೆ ಅವಿರೋಧ ಆಯ್ಕೆ ಆಗಿರುವ ಬಗ್ಗೆ ಚುನಾವಣಾಧಿಕಾರಿ ಉಪನಿಬಂಧಕರ ಕಚೇರಿಯ ಆಶಾ ಅವರು ಘೋಷಣೆ ಮಾಡಿದರು. ನಿಕಟಪೂರ್ವ ಅಧ್ಯಕ್ಷ ಮಧುಕುಮಾರ್ ನೇತೃತ್ವದಲ್ಲಿ ನೂತನ ಸಾಲಿನ ನಿರ್ದೇಶಕರಾಗಿ ಶಿವಕುಮಾರ್, ಸೋಮಣ್ಣ, ಪ್ರಸನ್ನ, ದಿವಾಕರ, ಕಾಮಾಕ್ಷಿ, ಉಷಾ, ಪ್ರದೀಪ, ನವೀನ, ಲಕ್ಷ್ಮಣ ನಾಯಕ, ರಾಮೇಗೌಡ, ತಿಮ್ಮಪ್ಪ ಆಯ್ಕೆಗೊಂಡರು.
ಜೂಮ್ ಮಾಡ್ತಗೆ ಜೂಮ್ ಮಾಡ್ತಗೆ ಅದಕ್ಕೆ ಅದಕ್ಕೆ.
ಗೊಂದಿ ಬಸವನಹಳ್ಳಿ ಹಾಲು ಉತ್ಪಾದಕರ ಸಹರ ಸಹಕಾರ ಸಂಘ ನಿಯಮಿತ, ಗೊಂದಿ ಬಸವನಹಳ್ಳಿ, ಕುಶಾಲನಗರ ತಾಲೂಕು. ಈ ಆ, ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ ಐದು ವರ್ಷಗಳ ಆಡಳಿತ ಮಂಡಳಿ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆಯನ್ನು ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿಗದಿ ಮಾಡಲಾಗಿತ್ತು.
ಮೂರು ಮೂರು ಟರ್ಮ್ ಸತತವಾಗಿ ಸತತವಾಗಿ ಗೆದ್ಕೊಂಡ್ ಬರ್ತಾ ಇದ್ದೀವಿ.
ಮೂರು ಟರ್ಮ್
ಅದು ಅಭಿವೃದ್ಧಿನೂ ಹಾಗೆ ಅದೇ ರೀತಿ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಒಳ್ಳೆ ಸದಸ್ಯರುಗಳ ಬೆಂಬಲನೂ ಅಷ್ಟೇ ಚೆನ್ನಾಗಿ ಸಿಕ್ಕೈತೆ. ಅದೇ ರೀತಿ ಅಭಿವೃದ್ಧಿ ಮಾಡ್ಕೊಂಡ್ ಬರ್ತಾ ಇದ್ವಿ. ಮೂರು ಸ ಮೂರು ಟರ್ಮಿಂದ ಹದಿನೈದು ವರ್ಷಕ್ಕೆ ಈಗ ಕಾಲಿಡ್ತಾ ಇದ್ವಿ. ಸತತವಾಗಿ ಗೆದ್ಕೊಂಡ್ ಬರ್ತಾ ಇದ್ವಿ. ಹೊಸ ಮುಖಗಳು ಒಂದು ನಾಲ್ಕಿದೆ.
ಎಲ್ಲ ಹಳೆನೇ.
ಒಂದು ನಾಲ್ಕು ಜನ ಹೊಸ ಮುಖಗಳು ತಗೊಂಡಿದ್ದೀವಿ. ಹಳಬರು ಒಂದು ನಾಲ್ಕು ಜನ ಬಿಟ್ಟಿದ್ದೀವಿ. ಆ ಹಳಬರೇ ನಡ್ಸ್ಕೊಂಡ್ ಬರ್ತಾ ಇದ್ವಿ.
ಕಟ್ಟಡ ಎಲ್ಲಿತ್ತು, ಎಲ್ಲ ಆಯ್ತು ಅಂತ ಹೇಳು.
ಕಟ್ಟಡದಲ್ಲಿತ್ತು. ಈ ವರ್ಷ ಹೊಸ ಕಟ್ಟಡ ಉದ್ಘಾಟನೆ ಮಾಡಿ ಸ್ವಂತ ಕಟ್ಟಡದಲ್ಲಿ ಆಡಳಿತ ಮಾಡ್ತಾ ಇದ್ದೀವಿ. ಮುಂದಕ್ಕೂ ಮುಂದಕ್ಕೂ ನಮ್ಮ ಸದಸ್ಯರುಗಳು ಇದೇ ಥರ ಅಭಿವೃದ್ಧಿ ಸಹಕಾರ ಕೊಡೋಕ್ಕೆ, ಅಭಿವೃದ್ಧಿ ಕೊಡೋಕ್ಕೆ ಧನ್ಯವಾದಗಳನ್ನು ಕೇಳ್ಕೊತಾ ಇದ್ದೀವಿ.
ಸಹಕಾರ ಗೊಂದಿ ಬಸವನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಅಂದರೆ ಇವತ್ತು ಆ, ಸಹಕಾರ ಸಂಘದ್ದು ಮ್, ಚುನಾವಣೆ ಇತ್ತು. ಅದರಲ್ಲಿ ನಾವು ಹನ್ನೆರಡು ಜನ ಚುನಾವಣೆಗೆ ನಾಮಪತ್ರ ಸಲ್ಲಿಸಿದ್ದು. ಆ, ಪರವಾಗಿ ಯಾರೂ ಬರದೇ
ವಿರುದ್ಧವಾಗಿ.
ವಿರೋಧವಾಗಿ.
ಇರೋದ್ರಿಂದ ಮ್, ನಾವೇ ಅವಿರೋಧವಾಗಿ ಆಯ್ಕೆಯಾಗಿದ್ದೀವಿ ಇವತ್ತು.
ನೀವು ನಾವು.
ಬೆಂಬಲಿತ ಅಂದರೆ ಯಾವುದಿಲ್ಲ, ನಮ್ಮಲ್ಲಿ ಎಲ್ಲ ಒಗ್ಗಟ್ಟಿನಲ್ಲಿ ಆ, ಚುನಾವಣೆ ಮುಗಿಸಿದ್ದೀವಿ. ಆ, ನಮ್ಮ ಎಲ್ಲ ಸದಸ್ಯರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಆ, ಹದಿಮೂರು ಸ್ಥಾನಗಳಿತ್ತು, ಅದರಲ್ಲಿ ಹನ್ನೆರಡು ಸ್ಥಾನಗಳಿಗೆ ನಾಮಪತ್ರ ಸಲ್ಲಿಕೆ ಆಗಿತ್ತು.
ಹನ್ನೆರಡು.
ಒಂದು ಆಗಿರಲಿಲ್ಲ. ಹನ್ನೆರಡು ಜನನು ಅವಿರೋಧವಾಗಿ ಆಯ್ಕೆಯಾಗಿತ್ತು. ಅದು ಮುಂದಿನ ದಿನಗಳಲ್ಲಿ ಆ, ಚುನಾವಣಾಧಿಕಾರಿ ಒಂದು ಡೇಟ್ ಫಿಕ್ಸ್ ಮಾಡಿ ಕರೀತಾರೆ, ಅವತ್ತು ನಾವು ತೀರ್ಮಾನ ತೆಗೆದುಕೊಳ್ತೀವಿ.